ಬಳಿ ಬನ್ನಿ.
ಒಂಚೂರು ಶ್ರೀಕಾಂತ್, ಚೂರು.
Parents, please come and collect your child To the right side.
Srikanth. ಈ ಕಡೆ ತಿರುಗಿ.
ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವನ ಸೆರಗೊಡ್ಡಿ ಬೇಡುವೆ ಎನ್ನುವ ಬಸವಣ್ಣನವರ ವಚನದೊಂದಿಗೆ ಇಂದೆಂಬೆ ನಿಮ್ಮೆಲ್ಲರಿಗೆ ಪರಮ ಪೂಜ್ಯ ಪರಶಿವ ಇವರು ಅವರನ್ನ ವೇದಿಕೆಗೆ ಸಿದ್ಧರಾಗಿದ್ದಾರೆ. ದಯವಿಟ್ಟು.
ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿಃ ಪರಂ.
ಅಮೆರಿಕಕ್ಕೆ ವಾಪಸ್ ಹೋಗ್ದಲೆ UPSC ಪರೀಕ್ಷೆ ಪಾಸ್ ಮಾಡಿ IAS first ಅಟೆಂಪ್ಟಲ್ಲಿ ಕ್ಲಿಯರ್ ಮಾಡಿ ಇವತ್ತು ನಮ್ಮ ತುಮಕೂರು DC ಆಗಿ ಬಂದಿದ್ದಾರೆ ಜಿಲ್ಲೆಗೆ. ಶುಭ ಕಲ್ಯಾಣ. ಆ ಥರ ನಿಮ್ಮ ಮಗಳಾಗಬೇಕಲ್ವಾ? ಯಾರು ಆಂಧ್ರ ಪ್ರದೇಶದಲ್ಲಿ ಮಾರ್ಕೆಟಿಂಗ್ ಕೆಲಸ ಮಾಡಿ ಬೆಳಿಗ್ಗೆ ಎದ್ದು ನ್ಯೂಸ್ ಪೇಪರ್ಗಳು ಹಾಕಿದ್ದು ಮಾಧ್ಯಮ ಮಿತ್ರರಿಗೂ ಗೊತ್ತಿರಬೇಕು. ಅವರು ಸಹಿತ ಸಣ್ಣ ಪುಟ್ಟ ಲೇಖನಗಳು ಬರಿತಾ ಇದ್ರು. ನಮ್ಮ ತುಮಕೂರು ಜಿಲ್ಲೆಯ SP Ashok ಅವರು ನ್ಯೂಸ್ ಪೇಪರ್ ಬೆಳಿಗ್ಗೆ 4 ಗಂಟೆ ಪೇಪರ್ ಹಾಕೋರು, ಡೇ ಟೈಮು ಸಾಯಂಕಾಲ ಮಾರ್ಕೆಟಿಂಗ್ ಕೆಲಸ ಮಾಡುವಂಥ ಒಬ್ಬ ಹುಡುಗ ತುಮಕೂರು ಜಿಲ್ಲೆಗೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಗಿ ಬರ್ತಾರೆ ಅಶೋಕ್. ಆ ಥರ ನಿಮ್ಮ ಮಗು ಆಗ್ಬೇಕು ಅಂತ ಹೇಳಿದ್ರೆ ಅವ್ರು ಇಷ್ಟೇ ಮಾಡಿದ್ದು, ಎರಡೇ ಎರಡು ಫಾರ್ಮುಲಾ ಯೂಸ್ ಮಾಡಿದ್ರು. ಸ್ಕೂಲು ಹಾಗೂ ಆ ಟೀಚರ್ಸ್ ಬಗ್ಗೆ ಕಂಪ್ಲೀಟ್ ಅವ್ರ ಕಮಿಟ್ಮೆಂಟ್, ಡೆಡಿಕೇಶನ್. ನಮ್ಮ ಶಾಲೆ, ನಮ್ಮ ಟೀಚರ್ ಬಗ್ಗೆ ನೀವುಗಳು ಯಾವತ್ತೂ ಶಾಲೆ ಬಗ್ಗೆ ಆಗಲಿ ಟೀಚರ್ ಬಗ್ಗೆ ಆಗಲಿ ಮನೆಯಲ್ಲಿ ಕಾಮೆಂಟ್ಸ್ ಮಾಡಬಾರ್ದು. ಹೈಯೆಸ್ಟ್ ರಿಗಾರ್ಡ್ಸ್ ಇಟ್ಕೊಂಡಿರ್ಬೇಕು, ಸ್ಕೂಲ್ ಬಗ್ಗೆ ಆಗಲಿ ಅಥವಾ ಟೀಚರ್ಸ್ ಬಗ್ಗೆ ಆಗಲಿ. ಅದು ಫಸ್ಟ್. ಎರಡು, ಮನೆಯಲ್ಲಿ ಇರತಕ್ಕಂಥ ನಿಮ್ಮ ಎನ್ವೈರ್ಮೆಂಟ್, ನೀವು ಮಕ್ಕಳನ್ನ ಯಾವ ಥರ ಎನ್ಕರೇಜ್ ಮಾಡ್ತೀರಾ, ಯಾರನ್ನ ರೋಲ್ ಮಾಡೆಲ್. ಇಲ್ಲಿ ತನಕ ಮೂರು ಜನದ ಹೆಸರು ಹೇಳಿದೆ ನಾನು. ಯಾವುದೋ ಹೊರಗಡೆ ದೇಶದ್ದು ಹಳೇದು 2 ಸೆಂಚುರಿ 10 ಸೆಂಚುರಿ ಹಿಂದಿನ ಯಾವುದೂ ಹೇಳಲಿಲ್ಲ. ಈಗಿಂದು ಪ್ರೆಸೆಂಟ್ ಲೈವ್ ಎಕ್ಸಾಂಪಲ್ ನಿಮ್ಗೆ ಕೊಟ್ಟೆ. ನಿಮ್ಮ ಮಕ್ಕಳು ಆ ಥರ ಆಗಬೇಕು, ನಿಮ್ಮ ಶಾಲೆಗೆ ಒಳ್ಳೆ ಹೆಸರು ಬರಬೇಕು. ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ.
ಪರಮ ಪೂಜ್ಯ ಕರೆವೃಷಭ ದೇಶಿಕೇಂದ್ರ ಶಿವಯೋಗೇಶ್ವರ ಮಹಾಸ್ವಾಮಿಗಳು ಶ್ರೀಯುತ ಮುರಳೀಧರ ಹಾಲಪ್ಪನವರಿಗೆ ಗೌರವ.
1ರಿಂದ 1.5 ನಿಮಿಷದಲ್ಲಿ ನಾನು ಮುಗಿಸ್ತೇನೆ. ಯಾಕೆಂದ್ರೆ ಇದು ಒಂದು ನಮಗೆ ಸುದಿನ. ಯಾರು ನಮಗೆ ಆಶೀರ್ವಾದ ಮಾಡಿರ್ತಾರೆ, ಯಾರು ಸಹಕಾರ ಮಾಡಿರ್ತಾರೆ, ಯಾರು ನಮಗೆ ಹೆಲ್ಪ್ ಮಾಡಿರ್ತಾರೆ, ಸಹಕಾರ ಮಾಡಿರ್ತಾರೆ, ನೆನೆಯೋದಕ್ಕೆ ಒಂದು ವೇದಿಕೆ. ದಯವಿಟ್ಟು ಯಾರು ಅಪಾರ್ಥ ಮಾಡ್ಕೋಬಾರ್ದು. ಇನ್ನು 2-3 ನಿಮಿಷದಲ್ಲಿ ನಮ್ಮದು ಕಾರ್ಯಕ್ರಮ ಮುಗಿಯುತ್ತೆ. 5 ನಿಮಿಷದಲ್ಲಿ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಮೊದಲನೇದಾಗಿ ಈ ಭಾಗದಲ್ಲಿ ಒಂದು ICSE ಶಾಲೆ ಬರಬೇಕು ಅಂತ ಒಂದು ಕಲ್ಪನೆಯನ್ನು ನಾವು ವಿವರಿಸಿದಾಗ ಗುರುಗಳ ಒಂದು ರಾತ್ರಿ ಹೇಳಿದ್ರು, 9 ಗಂಟೆಗೆ ನಾವು ಭೇಟಿಯಾಗಿದ್ವಿ. ಅವಾಗ ಹೇಳಿದ್ರು, ಇನ್ಮೇಲೆ ಎಲ್ಲಿ ಜಾಗ ನೋಡಬೇಡಿ ನೀವು, ನಾವು ಆ್ಯಕ್ಚುಲಿ KB ಕ್ಲಾಸಲ್ಲಿ ಮಾಡಬೇಕು, ಆ ಕಡೆ ಚಿಕ್ಕನಾಯಕನಹಳ್ಳಿ, ಈ ಕಡೆ ತುರುವೇಕೆರೆ, ತಿಪಟೂರು ಮತ್ತು ಗುಬ್ಬಿ, ಈ 4 ಪ್ಲೇಸ್ನಲ್ಲೂ ಯಾವುದೋ ICSE ಶಾಲೆ ಇರಲಿಲ್ಲ. ಆ ಕಾರಣದಿಂದ ನಾವು ನೋಡ್ತಾ ಇರಬೇಕಾದ್ರೆ ಅವ್ರು ಒಂದೇ ಮಾತಿನಲ್ಲಿ ಹೇಳಿದ್ರು, ನೀವೆಲ್ಲಿ ನೋಡಬೇಡಿ, ತುರುವೇಕೆರೆಗೆ ICSE ಅವಶ್ಯಕತೆ ಇದೆ, ನಾನು ತಿಳ್ಕೊಂಡಿರ್ತಾ ಇರ್ಬೋದು, ತಿಳ್ಕೊಂಡವ್ರು ಬಂದು ನನಗೆ ಎಷ್ಟೊಂದು ಸಲ ಹೇಳಿದಾರೆ ಇಂಥದ್ದು ಮಾಡಬೇಕು ಅಂತ. ನೀವು ಆಯಾಸವಾಗಿ ಬಂದಿದ್ದೀರಿ, ದಯವಿಟ್ಟು ಇದನ್ನು ಮಾಡಿ, ನಿಮಗೆ ಸಂಪೂರ್ಣ ಸಹಕಾರ ನಮ್ಗೆ ಇರುತ್ತೆ ಅಂತ ಸಂಪೂರ್ಣವಾಗಿ ಹಸುನ್ಮಗದಿಂದ ನಮ್ಮನ್ನ ಆಶೀರ್ವದಿಸಿ ಸದಾ ನಮ್ಮೊಂದಿಗೆ ಇದ್ದು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಿಮ್ಮೆಲ್ಲರಿಗೂ ಆಶೀರ್ವಾದ ನೀಡ್ತಾ ಬಂದಿರತಕ್ಕಂಥ ಗುರುಗಳಿಗೆ ನನ್ನ ಭಕ್ತಿಪೂರ್ವಕ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಅವರಿಗೆ ನಮನಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಎರಡನೆಯದಾಗಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ MLAಗಳು ಮತ್ತು MLCಗಳು ಸಮೇತರಾಗಿ ಅಧಿಕಾರಿಗಳು ತುಂಬ ಸಹಕಾರವನ್ನು ಈ ಶಾಲೆ ಪ್ರಾರಂಭ ಮಾಡೋದಕ್ಕೆ ಕೊಟ್ಟಿದ್ದಾರೆ. ವಿಶೇಷವಾಗಿ MP ಕೃಷ್ಣಪ್ಪನವರಾಗಿರ್ಬೋದು, MDL ಅವರಾಗಿರ್ಬೋದು ಮತ್ತು ಮಸಾಲೆ ಜಯರಾಮರವರಾಗಿರ್ಬೋದು, ಈ ಮೂವರು ಕೂಡ ನಮ್ಮ ಶಾಲೆಗೆ ತುಂಬ ಒಳ್ಳೆಯ ಕೆಲಸನ ಮಾಡಿಕೊಟ್ಟಿದ್ದಾರೆ ಅಂತ ಈ ಮೂಲಕ ವೇದಿಕೆ ಮೂಲಕ ನಾವು ಅವ್ರನ್ನ ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಕೊನೆಯದಾಗಿ ಈ ಥರ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂದರೆ ತುಂಬ ಕಷ್ಟಪಡಬೇಕಾಗುತ್ತೆ. ವಿಶೇಷವಾಗಿ ನಮ್ಮ ಶಿಕ್ಷಕರು ಮತ್ತು ಪೋಷಕರು, ನಿಮ್ಮ ಸಹಕಾರ ಇಲ್ಲದೆ ನಾವೇನು ಮಾಡಲಿಕ್ಕಾಗೋದಿಲ್ಲ. ಅದಕ್ಕೆ ಧನ್ಯೋಸ್ಮಿ ಅಂತ ಒಟ್ಟಿಗೆ ಹೇಳ್ತಾ ನಿಮ್ಮೆಲ್ಲರ ಋಣ ಮತ್ತು ಸಹಕಾರ ಸದಾ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಆಶಿಸುತ್ತಾ, ಹಾಗೇನೆ ಈ ಕಾರ್ಯಕ್ರಮಗಳು ನಮ್ಮ ಶಾಲೆಯಲ್ಲಿ ಒಂದು ಚಿಕ್ಕ ಕಾರ್ಯಕ್ರಮ ಆದರೂ ಕೂಡ ಅದು ಇಡೀ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ ತಲುಪಿಸ್ತಕ್ಕಂಥ ಪತ್ರಕರ್ತರ ಮಿತ್ರರಿಗೆ ನಾನು ಯಾವತ್ತೂ ಋಣಿಯಾಗಿರ್ತೀನಿ. ಯಾಕಂದ್ರೆ ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಒಂದ್ಸಲ ನಮ್ಮಲ್ಲಿ ಎಕ್ಸಿಬಿಷನ್ ಇಟ್ಟಾಗ ಇದುವರೆಗೆ ನಮ್ಮಲ್ಲಿ ಏನ್ ಪೇಪರ್ನಲ್ಲಿ, ನ್ಯೂಸ್ ಪೇಪರ್ನಲ್ಲಿ ಬಂದಿದೆ, ಕಟಿಂಗ್ಸ್ ಎಲ್ಲ ಹಾಕಿದ್ರೆ ಆಲ್ಮೋಸ್ಟ್ 2 ರೂಮ್ ತುಂಬಬೇಕು. 2 ರೂಮ್ ತುಂಬಬೇಕಂದ್ರೆ ಅಷ್ಟು ಸರಳವಾಗಿರೋದಿಲ್ಲ. ಆದ್ರಿಂದ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ನಾವೇನಿದ್ರು ಕೆಲಸ ಮಾಡಬೇಕೇ ಹೊರತು ನಾವು ಕೆಲಸದ ಬಗ್ಗೆ ಹೇಳ್ಬಾರ್ದು ಅಂತ ಅನ್ಕೊಳ್ತಾ, ಮುಂದಿನ ದಿನಗಳಲ್ಲಿ ಇದು ನಮ್ಮದು 15ನೇ ವಾರ್ಷಿಕೋತ್ಸವ, ಇನ್ನು 10 ವರ್ಷದಲ್ಲಿ ಅಂದರೆ 25ನೇ ವರ್ಷದ ಕಾರ್ಯಕ್ರಮದಲ್ಲಿ ಈಗ ತಾನೇ ನಮ್ಮ ಮುರಳೀಧರ ಹಾಲಪ್ಪ ಸರ್ ಏನು ಹೇಳಿದ್ದಾರೆ, ಅಂಥ ವ್ಯಕ್ತಿಗಳು ನಮ್ಮ ಶಾಲೆಯಿಂದಲೇ ಓದಿದವರು ಈ ವೇದಿಕೆಯಲ್ಲಿ ಅಥವಾ ಮತ್ತು ಬೇರೆ ಬೇರೆ ವೇದಿಕೆಯಲ್ಲಿ ಆಸೀನರಾಗಲಿ ಅಂತ ನಾವು ಆಶಿಸುತ್ತಾ, ಅದಕ್ಕೆ ಶ್ರೀಗಳ ಕೃಪಾಶ್ರಯ ಇರಲಿ, ಅವರ ಆಶೀರ್ವಾದ ಇರಲಿ ಅಂತ ಕೇಳ್ತಾ, ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ನನ್ನ ಈ ಎರಡು ಮಾತುಗಳಿಗೆ ವಿರಾಮ ಕೊಡುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶ್ರೀ ಗುರು ಪರಬ್ರಹ್ಮಣೇ ನಮಃ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಯತ್ಕೃಪಾತಮಹಂ ವಂದೇ ಕಾಡಸಿದ್ದೇಶ್ವರ ಗುರು. ಈ ಪವಿತ್ರವಾದ ತಾಣದಲ್ಲಿ ವಿರಾಜಮಾನಗೊಂಡ ಕಲ್ಮಠಾಧೀಶ್ವರನ ಗದ್ದುಗೆಗೆ ಹಣೆ ಮಣಿದು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಇವತ್ತಿನ ಈ ಮಕ್ಕಳ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಶ್ರೀಯುತ ರೈತರ ಚಿಂತಕರು, ರೈತರ ಕಷ್ಟ ಸುಖವನ್ನು ಹಂಚಿಕೊಂಡು ಎಲ್ಲರಲ್ಲಿಯೂ ಬಡವರ ಬಂಧುವಾಗಿ, ಉಪಾಧ್ಯಕ್ಷರಾಗಿ KPCC Bengaluru ಹಾಗೂ ಸಂಸ್ಥಾಪಕರು ಹಾಲಪ್ಪ ಪ್ರತಿಷ್ಠಾನ ತುಮಕೂರು ಶ್ರೀಯುತ ಮುರಳೀಧರ ಹಾಲಪ್ಪನವರೇ, ಈ ಶಾಲೆಯ ಪರಿಪೂರ್ಣ ವ್ಯವಸ್ಥೆಯಲ್ಲಿ ಸಾಧಕರಾಗಿ ಶ್ರೀಮಠದ ಶ್ರೇಯಭಿವೃದ್ಧಿಗೆ ಕಾರಣಕರ್ತರಾಗಿರ್ತಕ್ಕಂಥ ಡಾಕ್ಟರ್ ರುದ್ರಯ್ಯ ಎಂ ಹಿರೇಮಠ ಅವರೇ, ಶಾಲಾ ಪ್ರಿನ್ಸಿಪಾಲ್ರವರೇ, ಶಾಲೆಯ ಶಿಕ್ಷಕ ವರ್ಗದವರೇ ಹಾಗೂ ಪೋಷಕರೇ, ಗ್ರಾಮದ ಹಿರಿಯರೇ, ರಾಜಕೀಯ ಮುತ್ಸದ್ದಿಗಳೇ, ರೈತ ಬಾಂಧವರೇ, ಪತ್ರಿಕಾ ವರದಿಗಾರರೇ, ಪುಟಾಣಿ ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಇವತ್ತಿನ ವಿಶೇಷಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಹೃದಯ ತುಂಬಿ ನಮ್ಮ ಮುರಳೀಧರ್ ಹಾಲಪ್ಪನವರು ಹೇಳಿದರು, ಇವತ್ತಿನ ಮಕ್ಕಳು ಮುಂದಿನ ಪ್ರಜೆಗಳಾಗ್ತಕ್ಕಂಥ ವ್ಯವಸ್ಥೆಯಲ್ಲಿ ಮಕ್ಕಳ ಬಡತನದ ಪರಿಸ್ಥಿತಿಯಲ್ಲಿ ಹೇಗೆ ಬೆಳೆದರು, ಅವರ ಒಂದು ಸ್ಥಾನಮಾನವನ್ನು ಹೇಗೆ ಪಡೆದರು ಅಂತಕ್ಕಂಥದ್ದಕ್ಕೆ ಕಾರಣಕರ್ತರು ಪೋಷಕರು ಮತ್ತು ಶಿಕ್ಷಕರು.
ಇವೆಲ್ಲರ ಮಧ್ಯದಲ್ಲಿ ಮಕ್ಕಳ ಭವಿಷ್ಯ ಬೆಳವಣಿಗೆ ಆಗಲು ಸಾಧ್ಯತೆ ಉಂಟು. ಆ ಸಾಧನೆಯನ್ನು ನಮ್ಮ ವಿರಕ್ತ ಮಠದ ಈ ಶಾಲೆ ಮುಂಚೂಣಿಯಲ್ಲಿದೆ ಅಂತಕ್ಕಂಥ ಮಾತನ್ನು ಹೇಳಿದರು. 95ನೇ ಇಸ್ವಿಯಲ್ಲಿ ಈ ಒಂದು ಕ್ಷೇತ್ರದ ಅಧಿಪತಿಯಾಗಿ ನಾನು ಬಂದೆ. ಆ ಸಂದರ್ಭದಲ್ಲಿ ಸ್ಮಶಾನ ಇರ್ತಕ್ಕಂಥ ಆ ಭಾಗದಲ್ಲಿ ಶಾಲೆ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ವಿ. ಎಲ್ಲರೂ ಸ್ಮಶಾನ ಪಕ್ಕಕ್ಕೆ ಶಾಲೆ ಮಾಡ್ತಾರೆ, ಗುರುಗಳು ಇಲ್ಲೆಲ್ಲಿ ಮಕ್ಕಳು ಸೇರ್ತಾರ ಅಂತ ಹೇಳಿ ಭಾಳ ತಿರಸ್ಕಾರ ಭಾವನೆಯಿಂದ ವರ್ತಿಸ್ತಕ್ಕಂಥವರಾಗಿದ್ದರು. ಆ ಭಗವಂತನ ಪ್ರೇರಣೆಯಿಂದ ನಮಗ ಉತ್ತಮವಾಗಿರ್ತಕ್ಕಂಥ ಒಬ್ಬ ಶಿಕ್ಷಕರು ನಮಗ ಸಿಕ್ಕರ ಒಳಿತಾಗುತ್ತೆ ಅಂತಕ್ಕಂಥ ಸಂಕಲ್ಪವನ್ನು ಆ ಕಲ್ಮಠಾಧೀಶ್ವರನ ಗದ್ದಿಗೆಯಲ್ಲಿ ಸಂಕಲ್ಪ ಮಾಡಿದಾಗ ಅಲ್ಲಿಂದ ಚಿಕ್ಕನಾಯಕನಹಳ್ಳಿಯಲ್ಲಿ ಸೇವೆ ಮಾಡ್ತಿರ್ತಕ್ಕಂಥ ಹಿರೇಮಠ ಅವರು ತಮ್ಮದೇ ಆಗಿರ್ತಕ್ಕಂಥ ಸೇವೆಯ ಮುಕುಟಗೊಳಿಸಿ ಊರಿಗೆ ಹೊಂಟಿದ್ರು. ಸಾಕಪ್ಪ ಈ ಮೈಸೂರು ಸೀಮೆ ಸವಾಸ ಅಂತ ಹೊಂಟಾಗ ಶ್ರೀಮಠಕ್ಕೆ ಬಂದು ಬುದ್ಧಿಜಿಯವರೇ ಒಂದು ಆಶೀರ್ವಾದ ದಯಪಾಲಿಸಿ, ನಾನು ನಿವೃತ್ತನಾಗಿ ಈ ಒಂದು ಕ್ಷೇತ್ರವನ್ನು ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳಿ. ನಿನ್ನ ವೃತ್ತಿ ಏನಪ್ಪ ಅಂತ ನಾವು ಕೇಳಿದ್ವಿ. ನಾ ಶಾಲೆಯಲ್ಲಿ ಒಂದು ವ್ಯವಸ್ಥಾಪಕ ಸಮಿತಿಯಲ್ಲಿದ್ದು ಆ ಸಂಸ್ಥೆಯ ಕಾರ್ಯಕಾರಿ ಸಮಿತಿಯ ಡೈರೆಕ್ಟರ್ ಆಗಿ ಶಾಲಾ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಒಂದು ಸಮಿತಿಯಲ್ಲಿ ನಾನಿದ್ದೆ. ಕೆಲಸ ಕಾರ್ಯಗಳನ್ನು.